Hi hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡುವಂಥ ಶೇಂಗಾ ಚಟ್ನಿ ಪುಡಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 1 kg ಶೇಂಗಾನ ತೊಗೊಂಡಿದ್ದೀನಿ. ಈ ಶೇಂಗಾನ ಫಸ್ಟು ಕ್ಲೀನ್ ಮಾಡ್ಕೋಬೇಕು. ಆದಷ್ಟು ಒಣ ಶೇಂಗಾನ ತೊಗೊಳ್ಳಿ, ಹಸಿ ಶೇಂಗಾ ಬೇಡ. ಸೊ ನೋಡಿ, ಇದರಲ್ಲಿರುವಂಥ ಕಹಿ ಶೇಂಗಾನ ತೆಗಿಬೇಕು. ಕಹಿ ಶೇಂಗಾ ಸ್ವಲ್ಪ ಇದ್ದರೆ ಪರವಾಗಿಲ್ಲ, ಜಾಸ್ತಿ ಇದ್ದರೆ ಏನಾಗುತ್ತೆ, ಶೇಂಗಾ ಪುಡಿ ಕಹಿ ಆಗಿಬಿಡುತ್ತೆ. ಅದಕ್ಕೆ ನಾನು ಇಲ್ಲಿ ಎಲ್ಲ ಕಹಿ ಶೇಂಗಾನ ತೆಗೆದಿದ್ದೀನಿ. ನೆಕ್ಸ್ಟು ಈ ಶೇಂಗಾನ ಹುರಿಬೇಕು. ಅದಕ್ಕೆ ಗ್ಯಾಸ್ ಆನ್ ಮಾಡಿ ಹಂಚನ್ನು ಬಿಸಿ ಮಾಡಬೇಕು. ಇಲ್ಲ ನೀವು ಬೇಕಿದ್ದರೆ ಕಡಾಯಿನೂ ಯೂಸ್ ಮಾಡಬಹುದು. ನಾನಿಲ್ಲಿ ಹಂಚನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನು 2 ಸಲ ಇಲ್ಲಿ ಶೇಂಗಾನ ಹುರಿತಾ ಇರೋದು. ಈ ಕಬ್ಬಿನ ಹಂಚಿನಲ್ಲಿ ಶೇಂಗಾ ಹುರಿಯೋದ್ರಿಂದ ಶೇಂಗಾ ಎಲ್ಲ ಕಡೆ ಚೆನ್ನಾಗಿ ಹುರಿತವೆ. ನೀವು ಬೇಕಿದ್ದರೆ ಕಬ್ಬಿಣದ ಕಡಾಯಿ ಇಲ್ಲ ನಾನ್ ಸ್ಟಿಕ್ ಕಡಾಯಿ ಯೂಸ್ ಮಾಡಬಹುದು. ನಮ್ಮ ಮನೆಯಲ್ಲಿ ಕಬ್ಬಿಣದ ಕಡಾಯಿ, ನಾನ್ ಸ್ಟಿಕ್ ಕಡಾಯಿ ಇಲ್ಲ, ಅದಕ್ಕೆ ನಾನು ರೊಟ್ಟಿ ಮಾಡೋ ಹಂಚಿನಲ್ಲಿ ಶೇಂಗಾನ ಹುರಿತಾ ಇದ್ದೀನಿ. ಸೊ ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಶೇಂಗಾನ ಹುರಿಬೇಕು. ಈ ಥರ ಕಂಟಿನ್ಯೂಯಸ್ ಆಗಿ ಶೇಂಗಾನ ಹುರಿಬೇಕು. ಅಂದರೆ ಶೇಂಗಾ ಎಲ್ಲ ಕಡೆ ಚೆನ್ನಾಗಿ ಹುರಿತವೆ. ನೋಡಿ, ಈ ಥರ ನೀಟಾಗಿ ಶೇಂಗಾನ ಹುರ್ಕೋಬೇಕು. ಈ ಶೇಂಗಾ ಚಟ್ನಿ ಮಾಡಬೇಕಂದ್ರೆ ಶೇಂಗಾ ಚೆನ್ನಾಗಿ ಒಣಗಿರಬೇಕು, ಹಸಿ ಇರೋ ಶೇಂಗಾ ಇರಬಾರ್ದು. ಸೊ ಆದಷ್ಟು ಒಣ ಇರೋ ಶೇಂಗಾನ ತಗೊಳ್ಳಿ. ಹಸಿ ಇರೋ ಶೇಂಗಾ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಶೇಂಗಾ ಚೆನ್ನಾಗಿ ಹುರಿಯಲ್ಲ. ಮತ್ತು ಏನಾಗುತ್ತೆ ಅಂದರೆ ಗ್ಯಾಸು ವೇಸ್ಟ್ ಆಗುತ್ತೆ. ಚಟ್ನಿ ಪುಡಿ ನಾವು ಭಾಳ ದಿನ ಇಡೋಕ್ಕೂ ಆಗಲ್ಲ. ಸೊ ಚಟ್ನಿ ಪುಡಿ ಕೆಡಬಹುದು. ಅದಕ್ಕೆ ಆದಷ್ಟು ಒಣಗಿರುವಂಥ ಶೇಂಗಾನ ತಗೊಳ್ಳಿ. ನೋಡಿ, ಶೇಂಗಾ ಚೆನ್ನಾಗಿ ಹುರಿದಿದೆ. ಇವಾಗ ನಾನು ಇದನ್ನು ತೆಗಿತೀನಿ. ಜಾಸ್ತಿ ಕಪ್ಪಗಾಗಿ ಹುರಿಯೋದೇನು ಬೇಡ. ಇವಾಗ ಸೆಕೆಂಡ್ ಟೈಮ್ ನಾವು ಹುರಿತಾ ಇರೋದು. ಶೇಂಗಾ ಹುರಿಬೇಕಂದ್ರೆ ಒಂದು ಸ್ವಲ್ಪ ಪೇಷನ್ಸಿಂದ ಹುರಿಬೇಕು. ಬೇಗ ಬೇಗ ಹುರಿಬೇಕಂತ ಹೋದರೆ ಶೇಂಗಾ ಬೇಗನೆ ಕಪ್ಪಗಾಗ್ಬಿಡುತ್ತೆ. ಸೊ ಕಪ್ಪಗಾದರೆ ಶೇಂಗಾ ಪುಡಿ ಚೆನ್ನಾಗಿ ಬರಲ್ಲ. ಸೊ ನೋಡಿ, ನಾನು ಈ ಥರ ಶೇಂಗಾನ ಹುರಿದಿದ್ದೀನಿ. 1 kg ಶೇಂಗಾನ ಹುರಿದಿಟ್ಕೊಂಡಿದ್ದೀನಿ. ಇದು ಒಂದು 5 to 10 minutes cool ಆಗಬೇಕು. ಇವಾಗ ಹುರಿದಿರೋವಂಥ ಶೇಂಗಾ ತಣ್ಣಗಾಗಿದೆ. ಸೊ ಅದ್ರ ಮೇಲಿನ ಸಿಪ್ಪೆನ ನಾವು ತೆಗಿಬೇಕು. ಅದಕ್ಕೆ ನಾನೊಂದು ಪ್ಲೇಟಿಗೆ ಹಾಕ್ಕೊಂಡು ಈ ಥರ ಪ್ರೆಸ್ ಮಾಡ್ತಾ ಇದ್ದೀನಿ. ಈ ಥರ ಪ್ರೆಸ್ ಮಾಡೋದ್ರಿಂದ ಏನಾಗುತ್ತೆ, ಶೇಂಗಾ ಮೇಲಿನ ಸಿಪ್ಪೆನ ನೀಟಾಗಿ ತೆಗಿಬಹುದು. ನಿಮ್ಮ ಮನೇಲಿ ಮರ ಇದ್ದರೆ ನೀವು ಮರಕ್ಕೆ ಹಾಕಿ ಈ ಥರ ಮಾಡಬಹುದು. ನಮ್ಮ ಮನೇಲಿ ಮರ ಇಲ್ಲ, ಅದಕ್ಕೆ ನಾನು ಈ ಥರ ಪ್ಲೇಟಲ್ಲಿ ಹಾಕಿ ಸಿಪ್ಪೆನ ತೆಗಿತಾ ಇದ್ದೀನಿ. ನೋಡಿ, ಇದು ಲಾಸ್ಟಲ್ಲಿ ಕೈಲೇ ಒಂಚೂರು ಹಿಂಗೆ ಮಾಡಿದರೆ ಸಿಪ್ಪೆ ಬಂದುಬಿಡುತ್ತೆ. ಪೂರ್ತಿ ಎಲ್ಲ ಶೇಂಗಾದು ಸಿಪ್ಪೆ ತೆಗಿಬೇಕಂತಿಲ್ಲ, ಒಂಚೂರು ಶೇಂಗಾದ ಸಿಪ್ಪೆ ತೆಗೆದ್ರೆ ಸಾಕು.
ನೋಡಿ, ಈ ಥರ ಪರಾತಕ್ಕೂ ಹಾಕಿ ನಾವು ಶೇಂಗಾನ ಈ ಥರ ಮಾಡ್ಕೋಬೋದು. ಮಾಡಿಕೊಂಡು ಆಮೇಲೆ ಈ ಥರ ಮರದಲ್ಲಿ ನಾವು ಹೇಗೆ ಮಾಡ್ತೀವಿ ಹಾಗೆ ಈ ಪರಾತದಲ್ಲೂ ಈ ಥರ ಮಾಡ್ಬೋದು, ಇಲ್ಲ ಪ್ಲೇಟಲ್ಲೂ ಈ ಥರ ಮಾಡಿ ಸಿಪ್ಪೆನ ತೆಗಿಬೋದು. ಇಲ್ಲಿ ಅಮ್ಮ ಈ ಥರ ಸಿಪ್ಪೆನ ತೆಗೆದುಕೊಟ್ರು ನನಗೆ. ನೋಡಿ, ಒಂಚೂರು ಇದೆ, ಏನು ತೊಂದರೆ ಇಲ್ಲ. ಪೂರ್ತಿ ಸಿಪ್ಪೆ ತೆಗೆದ್ರೆ ಏನಾಗುತ್ತೆ ಅಂದರೆ, ನಾವು ಮಾಡ್ತಿರೋಂಥ ಶೇಂಗಾ ಚಟ್ನಿ ಏನಾಗುತ್ತೆ, ಒಂಥರ ಗಂಟು ಗಂಟು ಅಂತೀವಿ, ಇಲ್ಲ ಮಿಜ್ಜಿ ಮಿಜ್ಜಿ ಆಗಿಬಿಡುತ್ತೆ ಶೇಂಗಾ ಪುಡಿ. ನಾವು ಮಾಡಿರೋಂಥ ಶೇಂಗಾ ಚಟ್ನಿ ಹೇಗೆ ಬರಬೇಕು ಅಂದರೆ ಪೌಡರ್ ಥರ ಬರಬೇಕು. ಅದಕ್ಕೆ ನಾನು ಒಂಚೂರು ಸಿಪ್ಪೆನ ಹಾಗೆ ಇಟ್ಟಿದ್ದೀನಿ. ನೋಡಿ, ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಒಂಚೂರು ಶೇಂಗಾನ ಹಾಕಿದ್ದೀನಿ. ಹುರಿದಿರುವಂಥ ಶೇಂಗಾ ಸಿಪ್ಪೆ ಸ್ವಲ್ಪ ತೆಗೆದಿದ್ದೀನಿ. ಹಾಗೆ ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿನೂ ಕೂಡ ಸಿಪ್ಪೆ ತೆಗೆದು ಹಾಕಿದ್ದೀನಿ. 1 ಕಪ್ಪು ಕರಿಬೇವಿನ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ನೀವು ಬೇಕಿದ್ದರೆ ಕಡಿಮೆ ಹಾಕ್ಕೋಬೋದು. 2 ಸ್ಪೂನ್ ಜೀರಿಗೆ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ನಿಮಗೆ ಉಪ್ಪು ಸ್ವಲ್ಪ ಕಡಿಮೆ ಬೇಕಿದ್ದರೆ ನೀವು ಕಡಿಮೆನೂ ಹಾಕ್ಕೋಬೋದು, ಹೆಚ್ಚು ಬೇಕಿದ್ದರೆ ಹೆಚ್ಚಿಗೂ ಹಾಕ್ಕೋಬೋದು. ಹಾಗೆ ಅರ್ಧ ಕಪ್ಪು ಅಚ್ಚ ಖಾರದ ಪುಡಿ ಅಥವಾ ಕೆಂಪು ಖಾರದ ಪುಡಿನ ಹಾಕಿದ್ದೀನಿ. ಹಾಗೆ ಒಂಚೂರು ಅರಿಶಿನ ಪುಡಿನ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸಿ ಮಾಡಬೇಕು. ನೋಡಿ, ಇವಾಗ ಮಿಕ್ಸಿ ಆಗಿದೆ. ಸೊ ಇದನ್ನು ನಾನು ಒಂದು ದೊಡ್ಡ ಪ್ಲೇಟಿಗೆ ತೆಗಿತಾ ಇದ್ದೀನಿ. ನೆಕ್ಸ್ಟು ಇನ್ನು ಉಳಿದಿರುವಂಥ ಹುರಿದಿರುವಂಥ ಶೇಂಗಾನ ನಾನು ಮಿಕ್ಸಿಗೆ ಹಾಕಿ ಬರೀ ಪುಡಿ ಅಷ್ಟೇ ಮಾಡಿರೋದು, ನಾ ಏನೂ ಇದಕ್ಕೆ ಮಸಾಲೆನ ಹಾಕಿಲ್ಲ. ಸೊ ನೋಡಿ, ಈ ಥರ ಇದಕ್ಕೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದನ್ನು ಕೈಯಿಂದ ಮಿಕ್ಸ್ ಮಾಡಬೇಕು. ಈ ಥರ ಕೈಯಿಂದ ಚೆನ್ನಾಗಿ ತಿಕ್ಕಿ ಮಿಕ್ಸ್ ಮಾಡಬೇಕು. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಕಲರ್ ಚೆನ್ನಾಗಿ ಬರುತ್ತೆ ಒಂದು, ಇನ್ನೊಂದು ರುಚಿ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಈ ಥರ ಮಾಡ್ತಿರೋದು. ನಿಮಗೆ ಬೇಡ ಅನಿಸಿದರೆ ನೀವು ಎಲ್ಲ ಶೇಂಗಾನ ಮಿಕ್ಸಿಗೆ ಹಾಕಿ ಮಾಡ್ಕೋಬೋದು. ಸೊ ನೋಡಿ, ಈ ಥರ ತಿಕ್ಕಿ ಮಾಡೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ನಮ್ಮಲ್ಲಿ ಹಳೆ ಕಾಲದಲ್ಲಿ ನಮ್ಮ ಹಿರಿಯರೆಲ್ಲ ಈ ಥರನೇ ಮಾಡ್ತಿದ್ರು. ಸೊ ಆವಾಗ ಮಿಕ್ಸರ್ ಇರಲಿಲ್ಲ, ಒಳ್ಳಲ್ಲಿ ಕುಟ್ಟಿ ಕುಟ್ಟಿ ತೆಗಿತಾಯಿದ್ರು. ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಿರುವಂಥ ಶೇಂಗಾ ಚಟ್ನಿ ಪುಡಿ ಇವಾಗ ರೆಡಿ ಆಯಿತು. ಇದನ್ನು ನಾವು 1 ತಿಂಗಳು, 2 ತಿಂಗಳು ಇಲ್ಲ 3 ತಿಂಗಳ ತನಕ ಇಟ್ಕೊಂಡು ತಿನ್ಬೋದು, ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ, ರುಚಿನೂ ಹಾಗೇ ಇರುತ್ತೆ. ಇದನ್ನು ನಾವು ಚಪಾತಿ, ಜೋಳದ ರೊಟ್ಟಿ, ದೋಸೆ, ಇಡ್ಲಿ, ಹಾಗೆ ಅನ್ನದ ಜೊತೆನೂ ತಿನ್ಬಹುದು. ಮಕ್ಕಳಿಗಂತೂ ಇದು ತುಂಬ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ. ಇನ್ನೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೆ ಸಿಗೋಣ. Thank you.